Hi hello, welcome back to my channel. So ಇದು ನಾವು ಇವಾಗಷ್ಟೇ ಬಂದ್ವಿ, ಹಳೆ ವಿಡಿಯೋದಲ್ಲಿ ನೋಡಿರ್ತೀರ. ಸೊ ಇವಾಗ ಬಂದ ಮೇಲೆ ನೆಕ್ಸ್ಟು ಇಲ್ಲಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬಂದ್ವಿ, ಇವಾಗ 8:30 ಆಗಿದೆ ಟೈಮು. ಸೊ ತೋರಿಸ್ತೀನಿ ಒಂದು ನಿಮಿಷ. ಸಾರಿ, 8:41 ಆಗಿದೆ ಟೈಮು. ಸೊ 8:41 ಆಗಿದೆ ಟೈಮು. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಮತ್ತು ಬಸ್ಸಲ್ಲಿ ಬರುವಾಗ ಸರಿಯಾಗಿ ನಿದ್ದೆ ಬೇರೆ ಇರಲಿಲ್ಲ, ನೈಟೆಲ್ಲ ಸರಿಯಾಗಿ ನಿದ್ದೆ ಇಲ್ಲ. ಸೊ ಬಸ್ಸಲ್ಲಿ ಗೊತ್ತಿರುತ್ತೆ ಘಾಟ್ ಸೆಕ್ಷನ್ನು ಸ್ವಲ್ಪ ಮಡಿಕೇರಿನಲ್ಲಿ. ಮತ್ತು ಸೊ ಬಸ್ಸಲ್ಲಿ ಸರಿಯಾಗಿ ಕಂಫರ್ಟಬಲಾಗಿ ಅಷ್ಟು ನಿದ್ದೆ ಬರೋಲ್ಲ. ಸೊ ನಿದ್ದೆ ಬೇರೆ ಇಲ್ಲ, ಕಣ್ಣೆಲ್ಲ ಒಂಥರ ಚುಚ್ಚಿದಂಗೆ ಆಗ್ತಾಯಿದೆ, ಕಣ್ಣೆಲ್ಲ ತುಂಬ ಉರಿತಾ ಇದೆ. ಸೊ ಇವಾಗ ಅತ್ತೆ ರೊಟ್ಟಿ ಮಾಡಿದ್ದಾರೆ, ರೊಟ್ಟಿ ತಿಂದ್ಕೊಂಡು ಸ್ವಲ್ಪ ಹೊತ್ತು ತಾಚೆ ಮಾಡಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗೋಣ. ಇವಾಗ ಹಿಂಗಿಟ್ಬಿಟ್ಟು ಪ್ರೆಸ್ ಮಾಡ್ತಾರೆ. ಇದನ್ನು ಮತ್ತೆ ಸ್ಟೈಲ್ ಮಾಡೋದು ರೊಟ್ಟಿ. ಈಗ ಅಲ್ಲಿ ಕೆಂಡದ ಮೇಲೆ ಇಟ್ಟು ಸುಡ್ತಾರೆ. ಕೆಸ ಸ್ವಲ್ಪ ಉಪ್ಪಾಗಿಲ್ವಾ?
ಏನೋ ಗೊತ್ತಿಲ್ಲ, ನಾವು ತಿಂದೇ ಇಲ್ಲ, ಮಾಡಿ ಇಟ್ಟಿರೋದಷ್ಟೇ. ನಿನ್ನೆ ಸಾಯಂಕಾಲ ತಿಂದಿಲ್ಲ. ಉಪ್ಪ ರೊಟ್ಟಿ ಉಪ್ಪ ಇದೆ, ಅದಕ್ಕೇನು
ಸ್ವಲ್ಪ ಉಪ್ಪು, ರೊಟ್ಟಿ ಉಪ್ಪಾಗಿರೋದಾ?
ರೊಟ್ಟಿಗೆ ಉಪ್ಪಾಗುತ್ತೆ, ಅನ್ನಕ್ಕೆ ಸರಿ ಇರುತ್ತೆ.
ರೊಟ್ಟಿ ಸಪ್ಪೆ, ಕೆಸನೇ ಉಪ್ಪು.
ಹೌದೇನಂಜಿ?
ನನ್ನ ಕರೆಕ್ಟ್. ರಾತ್ರಿ ಚಿಪ್ಸ್ ತಿಂದ ಕಾಫಿ ಕಾಫಿ ಮಾಡ್ಬೋದು.
ಕಾಫಿ ರೊಟ್ಟಿ ಮಾಡ್ತೀನಿ, ಕಾಫಿ ಮಾಡಕ್ಕೆ.
ಈಗ ನೀವು ತಿಂದು ನೋಡಿ ಗೊತ್ತಾಗುತ್ತೆ ಉಪ್ಪಿದೆಯಾ ಇಲ್ಲ ಅಂತ.
ಉಪ್ಪು ತುಂಬ ತಿನ್ನಲ್ಲ ನಾನು, BP ಜಾಸ್ತಿ ಆಗೋದು.
ಅಲ್ಲ, ನೀವೊಂದು ಸ್ವಲ್ಪ ನೀರು ಹಾಕೊಂಡು ಕುದಿಸ್ಕೊಂತೀನಿ. ನಾನು ಹೇಳ್ದಾಗ ಸುಳ್ಳು ಅಂತ ಹೇಳ್ಬಿಟ್ರು. ಇವಾಗ ನೋಡಿ,
ಹೇಳೇ ಇಲ್ಲ ನೋಡು.
ಇವಾಗ ಅವರೇ ಹೇಳ್ತವ್ರೆ, ಹ್ಞೂನಮ್ಮ ಸ್ವಲ್ಪ ಉಪ್ಪಾಗಿತ್ತು.
ಏನು ಅಪ್ಪ ಮಕ್ಕಳೆಲ್ಲ ಒಂದೇ.
ಹಾಂ, ಕೇಳಿದಾಗ ಉಲ್ಟಾ ಮಾತಾಡೋದು, ಆಮೇಲೆ ಹ್ಞೂನಮ್ಮ ಸ್ವಲ್ಪ ಉಪ್ಪಾಗಿತ್ತು ಅಂತ ಹೇಳೋದು.
ಏಯ್, ಸಾಂಬಾರು ಉಪ್ಪು,
ಕಡಿ
ಸೇಮ್ ಕರಿ ಉಪ್ಪು. ಆ ಹೂಳುಕ್ಕೆ ಸರಿ ಇದೆ. ಇಟ್ಟಂತ ಅವ್ರು ಹಾಕೊಂಡಿಲ್ಲ ಅಂತೆ.
ಕೇಕಿಲ್ಲ ಅಂತ ಅಂದಿದ್ದು.
ಅದು ಕಾಲಿನೂ ಉಪ್ಪು ಹೊಡಿತಿರ್ಬೇಕು.
ಏನಂತೆ? ಓ,
ಏನು ಈ ಥರ ತೆಗ್ತಿರತ್ತು? ನಾನು ಯಾವಾಗಲೂ ತೆಗ್ದಾಗೆಲ್ಲ ನನಗೆ ಬೈತಿದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಥವಾ ತೆಗೆದ್ರೆ ಆರೋಗ್ಯ ಚೆನ್ನಾಗಿದೆ ಅಂತ. ಹೌದೇ?
ನೀನು ಬರುತ್ತೆ
ನಾನು ಬರ್ತೀನಿ.
ಮಾವ ಅಲ್ಲಿ ಹೊರ್ಟೋಗ್ಬಿಟ್ರು.
ನಾವು ಇಲ್ಲಿ ಅಡುಗೆ ಮನೇಲಿ ತಿನ್ನಲ್ಲ,
ಚಂದ ಇಲ್ಲಮ್ಮ
ಜಂತು ಮಾಡಿದ್ದಾರೆ. ನಾವು ಟೇಬಲ್ ಮೇಲೆ ತಿನ್ನೋದೇ ಇಲ್ಲ. ವಾ ಒಬ್ಬರೇ, ನಾವು ಹೊರಗಡೆ ಕೂತ್ಕೊಂಡು.
ಇನ್ಯಾರಿಗತ್ತೆ ರೊಟ್ಟಿ?
ನಿಂಗೆ
ನನಗೆ ಅದೊಂದು ಸಾಕು
ಅದು ಯಾಕೆ
ಸಾಕು ಸಾಕತ್ತೆ.
ಯಾಕೆ ನಿನಗೆಂತ ಮಾಡ್ತಾರೆ?
ಅದು ನಿಂಗಂತಾನೆ ಮಾಡ್ತಾ ಇರೋದು.
ನಿಮಗೆ?
ನಮಗೆ ರೊಟ್ಟಿ ಬೇಕು ಅಂತಿಲ್ಲ, ನಾವು ತಿಂತೀವಿ.
ನನ್ಗೊಬ್ಳಿಗೆ ಆದರೆ ಮಾಡಬೇಡಿ,
ಈ ಕಲಶ ಆಯ್ತು,
ಮಾಡೋಣ ನಾನು ತಿಂತೀನಿ.
ನೀವು ಮಾಡ್ತಿದ್ದಾರೆ.
ಅವ್ರಿಗೆ ಸಾಕಾಗಿಲ್ಲ ಅದಕ್ಕೆ.
ನಂಗೆ ನೀನು ಬರ್ತೀನಿ ಅಂತ ಗೊತ್ತಿಲ್ಲ, ಇದು ತುಂಬ ಕಲ್ಸ್ಕೊತಿದ್ದೆ. ಇವನು ಒಬ್ಬನೇ ಅಲ್ಲ.
ಎಫೆಕ್ಟ್ ಹಾಕೋದು ಬಸ್,
ಯಾಕೆ ಬೇರೆ ಬಸ್ ಬರ್ಬೇಕಿತ್ತು?
ಬೇರೆ ಬಸ್ಸೇ ಅದು. ಕರೆಕ್ಟಾಗಿ ಒಳ ಬರೋದು ಹೊಟ್ಟೆ ಅದು ಆಚೆ ಬಂತು, ಸೀಟ್ ಇರಲಿಲ್ಲ. ಎಲ್ಲ ಹಿಂದಿಯವರೇ ಇದ್ರಪ್ಪ ಕೆಲಸ ಮಾಡೋರು, ಕೂಲಿ.
ಲಾಸ್ಟಲ್ಲಿ ಸೀಟ್ ಸಿಕ್ತು ಅಂದ್ಬಿಟ್ಟು ಮಧ್ಯದಲ್ಲಿ ಎಲ್ಲರೂ ಸೀಟ್ ಸಿಗುತ್ತೆ ಅಂದ್ಕೊಂಡು ಹುಡಿಕೊಂಡು ಹೋದ್ರು, ಸಿಗಲೇ ಇಲ್ಲ.
ಇಲ್ಲ ಇಲ್ಲ, ನೈಟ್ ರಿಸರ್ವೇಷನ್ ಸಿಕ್ಕದಿಲ್ಲ, ಸಿಕ್ತು.
ಹಾಂ,
ಹಂಗಲ್ಲ, 10 ಜನ ಹತ್ತವ್ರ ಬಸ್ಸಿಗೆ ಹಿಂದಿಯವರು, 10 ಜನ ಸೀಟ್ ಕಡೆ ಕುತ್ಕೊಂಡ್ಬಿಟ್ಟಾರ ಒಂದೊಂದ್ ಕಡೆ.
ಹ್ಞೂ
ಅವ್ನ ಕಂಡಕ್ಟರ್ ಡೈರೆಕ್ಟ್ ಸೀಟ್ ಅಂದ್ಬಿಟ್ಟು ಅವ್ನು ಫೋರ್ಸೇ ಮಾಡ್ತಾ ಇಲ್ಲ ಅವರಿಗೆ.
ಹಾಂ, ಅದೇ ಅದೇ ಡೈರೆಕ್ಟ್ ನೀನಲ್ಲ, ನಾವು ಆಗ ಬಂದರು ಡೈರೆಕ್ಟ್ ಸೀಟರ್ ಏನೂ ಮಾತಾಡ್ಸಲ್ಲ ಅವರು. ನಾನು ಸುಮಾರು ಸರಿ ಬೆಂಗಳೂರಿಗೆ ಬಂದು ನೋಡಿದ್ದೀನಿ. ನಾನು ಎಲ್ಲರೂ ಹೇಳ್ಸಿ ಹೇಳ್ಸಿ
ಇವರು ಕಂಡಕ್ಟ್ರು ಇವ್ರ ಮುಖನೇ ನೋಡ್ತಾರೆ ಇವರು.
ನಾನು
ನೀವು ಡೈರೆಕ್ಟ್ ಅಲ್ಲ, ಅವರು ಬಂದು ಮಡಿಕೇರಿಗೆ ಇಳಿದ್ರಾ?
ಲಾಸ್ಟಲ್ಲಿ ಹಂಗೆ ಒದ್ದಾಡಿದ್ರು ಹಿಂಗೆ ಒದ್ದಾಡಿದ್ರು, ನಿದ್ದೆ ಮಾಡೋಕ್ಕೆ ಏನು ಮಾಡಿದ್ರು ನಿದ್ದೆ ಬರ್ತಾಯಿಲ್ಲ, ಕುತ್ಕೊಳ್ಳೋಕೆ ಆಗ್ತಿಲ್ಲ. ಸೊ ಹಿಂಸೆ ಆಗೋಯ್ತು.
ಬೈಕಲ್ಲಿ ಬಂದ್ಬಿಡ್ಬೋದಿತ್ತು ಆಗಲೇ ಇದ್ದಂಗೆ.
ಹ್ಞೂ
ಇಲ್ಲೊಂದು ಕಾಕನ ಪೆಟ್ರೋಲ್ ಕುತ್ಕೊಂಡಿದ್ದು ಸಾಕಿತ್ತು.
ತಳ್ತೀನಿ ತಳ್ತೀನಿ ಸದ್ಯ. ಚಳಿ ಚಳಿ
ಬಾ ತಿಂದ್ರು ಅವರಾದ್ರು ಹೇಳಿದ್ರು, ನಾನು ಉಪ್ಪು ಹಾಕ್ತಿದ್ದೆ ಸಾರಿಗೆಲ್ಲ, ನೀರು ಹಾಕಿ ಬಿಸಿ ಮಾಡ್ತಿದ್ದೆ. ಅದು ಹೇಳಿಲ್ಲ, ಹೇಳಲ್ಲ, ಏನು ಮಾಡಿದ್ರು ಹೇಳಲ್ಲ ಕಣೋ.
ಉಗಿರಿ ಉಗಿರಿ, ಇನ್ನೊಂದು ಸ್ವಲ್ಪ ಉಗಿರಿ.
ಬೈತೀಯ ಅಂತ ಹೇಳಲ್ಲ.
ಇಲ್ಲ ಬೈತಿ ಅಂತಲ್ಲ, ಯಾವಾಗಲೂ ಅಷ್ಟೇ. ನಾನು ಬೈಯೋದು ಹೇಳಲ್ಲ ನಿಮ್ಗೆ.
ಅಮ್ಮ ಮಗನ ಫುಲ್ಲು ಡಿಸ್ಕಷನ್. ಹೇಳೋದಲ್ವೇನೋ ಆವಾಗಲೇ ಕೇಳಿದಾಗ ಉಪ್ಪು ಆಗಿದೆ ಅಂತ.
ಈಗ ಜಗತ್ತಲ್ಲಿ ಯಾರು ಉಪಯೋಗ ಮಾಡೋದು ರೇಂಜಲ್ಲಿ ಅವಾಗ ಡಿಸ್ಕಷನ್ ಮಾಡ್ತೀವಿ, ಉಪ್ಪು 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 ಅನ್ಕೊಂಡು.
ಅದು ಅಷ್ಟೊಂದು ಇದೆಯಲ್ಲ ರೀ ಉಪ್ಪಾಗಿರೋದಕ್ಕೆ ಸ್ವಲ್ಪ ನಾನು ಹೇಳ್ತಾರೆ ಪಾತ್ರೆಲಿ ಅಷ್ಟೊಂದು ಇದೆಯಲ್ಲ ಉಪ್ಪಾಗಿದೆಯಲ್ಲ, ಅದಕ್ಕೆ ಸ್ವಲ್ಪ ನೀರಾಗಿ ಕುದಿಸ್ಕೋತಿದೆ ಅಂತ ಅತ್ತೆ ಹೇಳ್ತಾ ಇರೋದು.
ಹೂವು ಅಷ್ಟೊಂದೇನಿಲ್ಲಪ್ಪ, ತಿನ್ನತ್ರನೇ ಇದೆ.
ನಾನು ಉಪ್ಪು ತಿನ್ನಲ್ಲ.
ಕೇಳಿಸ್ಕೊಂಡ್ರಾ?
ಏನು
ಅತ್ತೆ BP ಇದೆ ತಾನೇ, ಉಪ್ಪು ತಿಂದರೆ ಇನ್ನೂ ಜಾಸ್ತಿ ಆಗಲ್ವಾ, ಅದಕ್ಕೆ.
ಇದನ್ನ ಹಾಕು ಸ್ವಲ್ಪ ಹೋಗ್ಲಿ
ಮೋಸ್ಟ್ಲಿ ನಾನು ಕೆಸನೇ ತಿನ್ನಲ್ಲ.
ಅಜ್ಜಿ
ಏನ್ ಮನೆ
ಅಮ್ಮ. ಇದನ್ನ ಹಾಕು ಸ್ವಲ್ಪ, ಅರ್ಧ ಸ್ವಲ್ಪ ಹೋಗುತ್ತೆ.
ಅವಳಿಗೆ ನಾನು ತಿನ್ನಲ್ಲ, ನಾನು ಕೆಸನೇ ತಿನ್ನಲ್ಲ ಕಣೋ.
ನನಗಲ್ಲಪ್ಪ, ನನಗೆ ಬೇಡ.
ಮೀನಿಲ್ಲ.
ನೀನು ಈಗ ತೆಗ್ದಿಟ್ಟೆ ಅಲ್ಲಿ ಬೆಳಿಗ್ಗೆ ತೆಗ್ದೆ ಇಲ್ಲಿ.
ನಿಂಬೆಹಣ್ಣು.
ನಾನು ಕೆಲಸ ಕಳೆ ಎಲ್ಲ
ನೋಡೇ ಇರಲಿಲ್ಲ ನಾನು ಯಾವತ್ತು.
ನೋಡಿಲ್ಲ.
ಅಲ್ಲ, ನಿಂಬೆಹಣ್ಣು ನೋಡೇ ಇಲ್ಲ ನನಗೆ.
ಇಷ್ಟಪ್ಪ ನೋಡಿದ್ದ?
ನಿಂಬೆಹಣ್ಣು ತೋರಿಸ್ತಾರೆ. ಹ್ಞೂ, ಅಷ್ಟಪ್ಪ ನೋಡಿದ್ದೆ.
ಎಂತದ ನಿಂಬೆಹಣ್ಣು?
ಗಜನಿಂಬೆ.
ಹ್ಞೂ, ನೋಡ್ತೀಯಲ್ಲ, ಅವಳಿಗೆ ಗೊತ್ತಿಲ್ವೇನಾ?
ಯಾವ ಥರದ್ದು? ನಾನು ಮಾಡಿರೋದು ಕಾಫಿ ಟೀ ಅಲ್ಲ.
ನಿಮ್ಮ ಈ ಸುಂದರ ಪ್ರಯತ್ನಗಳು ಹೀಗೆ ಮುಂದುವರಿಯಲಿ.
ಏನಂದ್ರಿ ಮಾವ?
ನೋವಲ್ಲ,
ಚೆನ್ನಾಗಿಲ್ವಾ ಮಾವ?
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಆಶಿಸ್ತೇವೆ. ಅಮೃತಾಂಜನ್ ಎಲ್ಲಾ ನೋವುಗಳನ್ನು ಗುಣಪಡಿಸುತ್ತದೆ.
ಚೆನ್ನಾಗಿಲ್ವಾ ಅತ್ತೆ?
ಅತ್ತೆ ಅತ್ತೆ ಅನ್ಕಂತಿದ್ದಿಲ್ಲ.
ನಾನು ಕುಡ್ದಿಲ್ಲ. ಬರ್ತಾನೆ.
ಮತ್ತೆ ಮಳೆ ಶುರು ಆಗ್ಬಿಟ್ಟಿದೆ ಇವಾಗ. ಜಿಡಿ ಮಳೆ, ಬಿಸಿಲು ಇದೆ, ಜಿಡಿ ಮಳೆನೂ ಬರ್ತಾ ಇದೆ. ಸೊ ತಿಂಡಿ ತಿಂದು ಇವಾಗ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ವಿ ಮಾವ ನಾವು. ಈ ಫೋನಲ್ಲಿ ಸೆಟ್ಟಿಂಗ್ ಮಾಡೋದೇ ಒಂದು ದೊಡ್ಡ ತಲೆನೋವು. ಅಲ್ಲಿ ಹಿಡ್ದಾಗ ಫುಲ್ ಬೆಳಕು ಬೆಳಕು ಕಾಣುತ್ತೆ. ಬಟರ್ ಫ್ರೂಟ್ ಜ್ಯೂಸ್ ಮಾಡೋಣ ಅಂತ.
ಬಾಳ ಕಷ್ಟಪಟ್ಬಿಟ್ಲು.
ಹ್ಞೂ
ಮೂರ್ದಾರಿಂದ ಆಸ್ಪತ್ರೆಗೆ ಒಂದೊಂದು ಲಕ್ಷ ಕೊಟ್ಟು ಅಲ್ಲೆಲ್ಲ ಉಂಗಿರೋ ಕಣಮ್ಮ ಅಂತ ಇದ್ವಿ. ನಿಮ್ಮ ಮಕ್ಕಳು ಅರ್ಜೆಂಟಿಗೆ ಬಂದು ಆ ಕಡೆ ಇಲ್ಲ ಈ ಕಡೆ ಇಲ್ಲ ಮಾಡ್ತಿರ್ತಾರಪ್ಪ. ಒಂದು ವಾರ 8 ನೀವು ಒಂದು ವಾರ 15 ದಿನ ಬೇಡ ಅಂತ. ಅದೇ ಒಂದು ತಿಂತೀಯನಾ? ಬೊನ್ನು ತಿಂತೀಯಾ?
ಬನ್ನು. ನೀನು ಹಂಗೆ ಬಿಟ್ಟಿದ್ಯಾ?
ಹ್ಞೂ ಹಾಗೆ ತಾನೇ ಸುರಿಯೋದು.
ಅದೇ ಗೊತ್ತಿಲ್ಲ ಅಂತ ನೀ ಬಂದಿರೋದು.
ಯಪ್ಪಾ.
ಸರಿ, ಸಾಕು ಬೇಡ. ಅದಿಷ್ಟಪ್ಪ ಇದೆ ಬೀಜ.
ಹಾಕತ್ತೆ ಇಲ್ಲಿ ಎಲ್ಲರೂ ಬರಲಿ.
ಅಯ್ಯೋ, ತೋಟದಲ್ಲೆಲ್ಲ ಹಾಕಿದೀವಿ,
ತೋಟದಲ್ಲಿ ಹಾಕಲ್ಲ, ಇಲ್ಲಿ ಮನೆ ಮುಂದೆ ಹಾಕೊಳ್ಳಿ.
ಮನೆ ಮುಂದೆ ಜಾಗ ಇಲ್ಲ.
ಇದಲ್ಲ ಆ ಕಡೆ ಚಾಮಣಿ ಮಾವ ಮನೆ ಹತ್ರ.
ಒಳ್ಳೆ
ಮನೆ ಮುಂದೆ ಅಷ್ಟು ಜಾಗ ಇದ್ರೂ ಜಾಗ ಇಲ್ಲ ಅಂತೀರತ್ತೆ. ಮನೆ ಮುಂದೆ ಅಷ್ಟು ಜಾಗ ಇದ್ರೂ ಜಾಗ ಇಲ್ಲ ಅಂತೀರಾ?
ಎಲ್ಲಿ ಜಾಗ?
ಅದೇ ಮುಂದೆಗಡೆ ಇಲ್ಲಿ ಡೌನಲ್ಲಿ ಗದ್ದೆ ಇದು ಭತ್ತ ಹಾಕಿರೋದು.
ಎಲ್ಲಿದೆ? ಡೌನ್ ನೋಡಿ ಏನದಂತ ಅಲ್ಲಿ. ಭತ್ತಕ್ಕೆ ಹಾಕೋದಾ?
ಆ ಕಡೆ ಈ ಕಡೆ ಸ್ವಲ್ಪ ಕೆಸ ಎಲ್ಲ ಬೆಳೆದಿದೆಯಲ್ಲ, ಅದೆಲ್ಲ ಕಿತ್ಬಿಟ್ಟು ಹಾಕ್ಬೋದಲ್ಲ.
ಅಲ್ಲಿ ಹಾಕಂಗಿಲ್ಲ, ಬರೀ ನೀರು ತಪ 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 ನೀರು
ನೀರಿರೋ ಜಾಗಕ್ಕೆ ಹಾಕಿದ್ರೆ ಬೇಗ ಬೆಳೆಯುತ್ತೆ.
ಎಲ್ಲ ಜ್ಯೂಸ್ ಮಾಡಿ ಆದ್ಮೇಲೆ ಅಲ್ಲಿ ಕೆಳಗಡೆ ಇಳಿದು ಎಲ್ಲಿ ಜಾಗ ಚೆನ್ನಾಗಿದೆ ಅಲ್ಲಿ ಮಾವು ಹೇಳು. ಅಲ್ಲೊಂದು ಬಾವಿದೆ, ಆ ಬಾವಿ ಹತ್ರ ನೋಡ್ಕೊಂಡು ಹೋಗ. ಆ ಕಡೆ ಈ ಕಡೆ ಬಿದ್ದು ಬಂದು ವಾಪಸ್ ಬರಂಗಿಲ್ಲ ಅಲ್ಲಿ, ಅಷ್ಟೇ ಇದೆ. ಹೇಳು ಮಾವು ಇಲ್ಲಿ ಹಾಕು ಮಾವ.
ಮಾವ ಏನಿಲ್ಲ ಹೇಳಿದ್ರೆ ಕೇಳ್ತಾರೆ. ಇದನ್ನೆಲ್ಲ ಹಾಕ್ತರ್ಬೇಕಾರೆ, ಇದನ್ನೆಲ್ಲ ಹಾಕ್ತರ್ಬೇಕಾದ್ರೆ
ತೋಟ ಹಾಕಿದೀವಿ ತುಂಬಾ.
ದೊಡ್ಡ ಮರ ಇದೆ.
ಅಂದರೆ ಮನೆ ಮುಂದೆ ಒಂದಿರಲಿ ಅಂತ ಅಷ್ಟೆ. ಟಿವಿ ಸೌಂಡ್ ಯಾಕೆ ಅಷ್ಟೊಂದು ಕೊಟ್ಕೊಂಡಿದ್ರೆ ಕೇಳಿಸಲ್ವಾ?
ಮಳೆ ಬಂದಾಗ ಕೇಳಿಸಲ್ಲ.
ಸರಿಗೆ ಸ್ವಲ್ಪ ಹೇಳು.
ಹಾ.
ಇಲ್ಲಿ ನಿಮ್ಮ ಫೋಟೋ ತೋರ್ಸೋಣ ಅಂತ ನಿಮ್ಮ ಮನೆ ಇದು ನಿಂಗೆ ಮಾಡೋಕ್ಕಾಗಲ್ಲ ನೋಡ್ತೀನಿ. ಬೇಡ ಬೇಡ ಮಾಡಿ. ಆ ತಲೆಗೆ ಬಟ್ಟೆ ಕಟ್ಬೇಕಂದ್ರೆ ಬಟ್ಟೆ ಕಟ್ಟಿ.
ಇದು ಅರ್ಥ ಯಾರು
ತಲೆ ಬಟ್ಟೆ ಇಲ್ವಲ್ಲ, ಎಲ್ಲ ಚೆನ್ನಾಗಲ್ಲ.
ಮಾಡೋದು. ಇಟ್ಕೋ, ಬ್ಯಾಗ್ ಇಟ್ಕೋ, ನಾಳೆ ತಗೊಂಡ್ ನಾಳೆ ಬ್ಯಾಗ್ ಇಟ್ಕೋ, ನಾಳೆ ಮಾಡ್ತೀನಿ.
ಮಾಡಿ.
ಡೈರೆಕ್ಟ್ ಸ್ಟೇಟಸ್ ನಿಂತಿರೋ ಫೋಟೋ ಇಲ್ವಾ?
ಹಾಗಾದ್ರೆ ಮೊಬೈಲ್ ಇದೆಯಲ್ಲ ಮತ್ತೆ?
ಇದು ನಾನು ಆಲ್ಬಮ್ ಕೇಳಿದೆ ನೋಡ್ತೀನಿ ನಿಂದು.
ಎಲ್ಲಿ ಆಲ್ಬಮ್? ಆಲ್ಬಮ್ ಏನಿಲ್ಲ, ನಾವು ಆಲ್ಬಮ್ ಇದ್ವು ನಾವು ಮೊಬೈಲ್ಗೆ ಆಲ್ಬಮ್ ಇಲ್ಲ.
ಬ್ಯಾಗಲ್ಲಿ ಕೈನ.
ಅದೇ ಮಕ್ಕಳು ಒಂದೊಂದು ವಾರ ಇರಕ್ ಬಂದವ ಅನ್ಕೊಂಡ್ವಿ. ಒಂದು ಜ್ಯೋತಿ ಇರ್ಬೇಕಂದ್ರೆ ವಾರ ಇವನು ನಾನು ಹೋಗ್ತೀವಿ. ಅದೇ ಆಸ್ಪತ್ರೆಗೆ ಹೋದ್ರೆ ಇವ್ನು ಬೇಕೇ ಬೇಕಂತಲ್ಲಿ ಅದೇನ್ ಬಗ್ಗೆ ಇದ್ರ ಬಗ್ಗೆ.
ಅಮ್ಮ ಅಮ್ಮ, ನಿಂದು ಡ್ಯಾಡಿದು ಧರ್ಮಸ್ಥಳದಲ್ಲಿ ಫೋಟೋ ತೆಗ್ಸಿದ್ದು. ಇಲ್ಲಿ ನಿನ್ ಫೋಟೋ ಮುಂಚಿದಲ್ಲ.
ನೀನು ನಾನು ಆಕಾಶ ಅದೇ ಅದೆಲ್ಲ ಆಲ್ಬಮ್ ಅಲ್ಲಿ ಬರ್ತಾರೆ ಆಮೇಲೆ.
ಹಾ, ಅದೊಂದು ಇನ್ನೊಂದು ನಿಮಗೆ ಅದೇ. ಅದೇ ಯಾವ ಆಲ್ಬಮ್ ಈಗ ಹೇಳಿ, ಆಲ್ಬಮ್ ಇಲ್ಲ ಅಂದ್ರೆ ತಾನೆ.
ಆಲ್ಬಮ್ ಇದೆಯಲ್ಲ ಮನೆ.
ಪಾಪ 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 ಪಾಪ.
ಅಪ್ಪ ನೀ
ಹಾ.
ಅಯ್ಯೋ ಸುಮ್ಮನೆ ನಿನ್ನ ಕೈ ಮಾತಾಡಕ್ಕಾಗಲ್ಲ ಕಣ. ಅಲ್ಲೋಡಲ್ಲಿ ಜ್ಯೋತಿ ಚಳಿಯನ್ನು ವಿಡಿಯೋ ಮಾಡ್ತಾ ಇದ್ದಾರಂತೆ.
ನೀನು ಬರೋದು ನೆಕ್ಸ್ಟ್ ವಾರ ನೋಡ್ಕೊಂಬಿಡು.
ಇದೆಯಾ?
ಏನೋ ಇಟ್ಟೋಗಾರ ಇದ್ರ ಮೇಲೆ, ಒಲೆ ಮೇಲೆ.
ಹಾಳಾದ್ ಮರುವಂತ ನೋಡ ಏನಾದ್ರೆ.
ಎಷ್ಟೊಂದು ಹಣ್ಣೆಲ್ಲ ಒಳಗಡೆ ಫುಲ್ ಕೊಳ್ತಂಗಾಗ್ಬಿಟ್ಟಿದೆ. ತುಂಬ ಹಣ್ಣಾದರೆ ಇದೊಂದು ಗೋಳು.
ಏನಿಟ್ಟಿದ್ಯತೆ?
ಆಲ್ಬಮ್.
ಅಲ್ಲ, ಒಲೆ ಮೇಲೆ ಏನಿಟ್ಟಿದ್ದೀರಾ ಅಂತ?
ಅನ್ನ ಇಟ್ಟಿದ್ದೀನಿ.
ಆಲ್ಬಮ್.
ಆಲ್ಬಮ್.
ನಾನು ಕೇಳಿದೇನು, ನೀವು ಹೇಳ್ತಾ ಇರೋದೇನು?
ಅಲ್ಲ.
ಜೊತೆ.
ಏನದು?
ಅವಳೆಲ್ಲ ಬಾ, ಕರಿಬೇಡ ಈಗ, ಅವಳೆಲ್ಲ ಹಾಕು ಕರಿ.
ಕಾಣ್ತು ಕಾಣ್ತು.
ಕರಿಬೇಕು ಮತ್ತೆ ಕರಿಬೇಕಾಗತ್ತೆ.
ಅಯ್ಯೋ, ಅಷ್ಟು ಸಾಫ್ಟಾಗಿದೆ, ಎಲ್ಲ ಬಿದ್ದು ಬಿದ್ದೋಗಿ. ಮಾವಂದೇನು ಸೌಂಡ್ ಇಲ್ದಂಗೆ ಕೂತವ್ರೆ.
ಈ ತಿಂಗಳು ಬಿಟ್ಮೇಲೆ ಅದೇ ಥರ ಮೊದಲ ಮಾತಾಡೋದ.
ಹೌದಾ? ಮತ್ತೆ ಇದು ಏನು ಮೀನು?
ಜಿಲಾಬಿ ಮೀನು.
ಜುಲಾಬಿ ಮೀನು.
ಜಿಲಾಬಿನ ಜಿಲೇಬಿನ?
ಜಿಲಾಬಿ.
ಜಿಲಾಬಿ, ಗುಲಾಬಿ.
ಡ್ಯಾಡಿನ ಕೇಳಿ, ಕರೆಕ್ಟಾಗಿ ಹೇಳ್ತಾರೆ.
ಜಿಲಾಬಿ.
ಗುಲಾಬಿ, ಗುಲಾಬಿನ ಜಿಲಾಬಿ?
ಜುಲಾಬ್ ಅಂದ್ರೆ ಇದು.
ಜುಲಾಬಿ. ನಾನು ಯಾವತ್ತೂ ಕೇಳಿಲ್ಲ ಈ ಥರ ಮೀನು ಹೆಸರು.
ಡ್ಯಾಡಿ, ಇದು ಯಾವ ಮೀನು ಟೆಂಪಲ್?
ಒಂಥರ ಡಿಫ್ರೆಂಟ್ ಆಗಿದೆ.
ಹಾ, ಪುದಿಯ ಮಾಪ್ಳೆ ಅಂತ, ಪುದಿಯ ಮಾಪ್ಳೆ ಅಂತ. ಅಮ್ಮ, ಅದು ರೈಸ್ ತಣ್ಣಗಾಗಿದೆ, ಅದಕ್ಕೆ ಮೂಸ್ಕೊಂಡು ವಾಪಸ್ ಬರೋದು.
ಇಲ್ಲ ಇಲ್ಲ ಇಲ್ಲ.
ಇದು ಬೇರೆ ಮೀನಾತೆ?
ಅದು ಮತ್ತಿ ಮೀನು.
ಮತ್ತಿ ಮೀನಲ್ಲ ಕಣ, ಐಲೆ ಮೀನು. ಮತ್ತಿ ಮೀನು ಇಲ್ಲ ತಾಯಿ.
ಏ, ಸುಳ್ಳು ಸುಳ್ಳು ಹೇಳ್ತಾನೆ, ನನಗೆ ಮೀನು ಬಗ್ಗೆ ಗೊತ್ತಿಲ್ಲ ಅಂತ.
ಅಮ್ಮ, ಬಂಗ್ಲೆ ತಾನೇ ಇದು? ನಾನು ಅದನ್ನೇ ಹೇಳಕ್ ಬಂದೆ ಇವಾಗ ಅಷ್ಟು.
ಮತ್ತಿ ಮೀನಲ್ಲ ಅದು, ಐಲೆ ಮೀನು, ಬಂಗಡೆ ಮೀನು.
ಮತ್ತೆ?
ಅದೇ ಬಂಗ್ಲೆ ಮೀನು. ಮತ್ತಿ ಮೀನು ಅಂದ್ರೆ ಬೂತಾಯಿ ಮೀನು. ಜ್ಯೂಸ್ ಆಯ್ತಾ? ಕುಡು. ಜ್ಯೂಸ್ ಆಗಿಲ್ಲ.
ಅವಳು ಜ್ಯೂಸ್ ಮಾಡಟ್ರೆ ಪಲ್ಟಿ ಆಗತ್ತೆ ಈಗ ಗ್ಯಾಸಿಂದ. ಅವಳು ಜ್ಯೂಸ್ ಆಗಿ.
ಮಾಡಿದ್ರಲ್ಲ, ಗಟ್ಟಿ ಇದೆ.
ಎಲ್ಲಿ ಮಾವಂದು?
ಮಾವನ್ ಬಟ್ಲಲ್ಲಿದೆ.
ಎಲ್ಲಿ?
ಬಟ್ಲಲ್ಲೇ ಕಾಣ್ತಿದ್ರತ್ತೆ.
ಆನಂದಿದೆ.
ಆಮೇಲೆ.
I ರೋಮಾಂಚನ ಆಗಿದೆ. ಕ್ಲೈಮ್ಯಾಕ್ಸ್ ಬಂದಾಗ is amazing, so beautiful, excellent actually. ಆ ಪಾತ್ರ ಮಾಡೋಕ್ಕೆ ನನಗೆ ಯೋಗ ಇತ್ತು, ಆ ಯೋಗ್ಯತೆ ಇತ್ತು. ಅದಕ್ಕೆ ಅದು ತುಂಬ ಮಾಡಿದ್ರು. ಅರವಿಂದ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ನಾವು ಒಂದು ಫಂಕ್ಷನ್ ಇಲ್ಲಿ share the stage, I can't forget it. ಅವಾಗ ಹೇಳಿದ್ರು, ಇವರೇ ಅಯೋಧ್ಯೆ ರಾಮನ್. ನನಗೆ ಪಾಪ ನಾನು ಇವತ್ತು ಅವ್ರು ಮಾತಾಡಿದ ರೀತಿ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ನಾನು ಏನು ಮಾಡಿಲ್ಲ ಸರ್, ಅದಾಗೆ ಮಾಡಿಸ್ಬೇಕು, ಅದೇ ಗೊತ್ತಲ್ಲ. ಆ್ಯಂಡ್ ಓನ್ಲಿ ಎಸ್, ಆ ಇಚ್ಛೆ, ಆ ಇಚ್ಛೆನ.